Darshan ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಹತ್ಯೆ ಕೇಸ್. ದರ್ಶನ್, ಪವಿತ್ರ ಸೇರಿ ಹತ್ತು ಜನರ ಫಿಂಗರ್ ಪ್ರಿಂಟ್ ಮ್ಯಾಚ್. ಎಫ್ಎಸ್ಎಲ್ ಪರೀಕ್ಷೆಯಲ್ಲಿ ಸ್ಫೋಟಕ ಮಾಹಿತಿ ರಿವೀಲ್. ಒಂದೇ ತಿಂಗಳಿನಲ್ಲಿ ಹತ್ತು ಕೆಜಿ ತೂಕ ಇಳಿದ ದರ್ಶನ್. ಹೋಗುವಾಗ ನೂರ ಏಳು ಕೆಜಿಯಿಂದ ದರ್ಶನ್ ಈಗ ತೊಂಬತ್ತ ಏಳು ಕೆಜಿಗೆ. ದಿಢೀರ್ ವೆಯ್ಟ್ ಲಾಸ್ನಿಂದ ಜೈಲಾಧಿಕಾರಿಗಳಿಗೆ ಟೆನ್ಷನ್. ವಾಲ್ಮೀಕಿ ಅಭಿವೃದ್ಧಿ ನಿಗಮ ಹಗರಣ ಪ್ರಕರಣ ತೆರೆಮರೆಯಲ್ಲೇ ಪ್ರಕರಣಕ್ಕೆ ಎಂಟ್ರಿ ಕೊಡ್ತಾ ಸಿಬಿಐ. ಹಣ ವರ್ಗಾವಣೆ ಕುರಿತು ಮಾಹಿತಿ ಕಲೆ ಹಾಕಿರುವ ಟೀಮ್. ರಾಜಧಾನಿ ಬೆಂಗಳೂರಿನಲ್ಲಿ ಡೆವಿಲ್ ಡೆಂಗ್ಯೂ ದಂಡಯಾತ್ರೆ. ಕಳೆದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ನೂರ ಎಪ್ಪತ್ತೈದು ಜನರಲ್ಲಿ ಸೋಂಕು ವರದಿ. ಬಿಬಿಎಂಪಿ ವ್ಯಾಪ್ತಿಯಲ್ಲಿ ನೂರ ಹದಿನೈದು ಜನರಿಗೆ ಅಟ್ಯಾಕ್. ಶಿವಮೊಗ್ಗದ ಶರಾವತಿ ಕಣಿವೆ ಪ್ರದೇಶದಲ್ಲಿ ವ್ಯಾಪಕ ಮಳೆ. ತುಂಗಭದ್ರಾ, ಲಿಂಗನಮಕ್ಕಿ ಜಲಾಶಯಗಳಿಗೆ ಜೀವಕಳೆ. ಎತ್ತ ನೂರ ಎರಡು ಅಡಿ ತುಂಬಿದ ಕೆಆರ್ಎಸ್ ಡ್ಯಾಂ.